ವಿಕಲಚೇತನರು ಆರೋಗ್ಯದ ಕಡೆ ಗಮನ ಹರಿಸಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಪಿಎನ್ ಮುತ್ತಯ್ಯ ಮನವಿ ಮಾಡಿಕೊಂಡರು ನಾಯಕನಹಟ್ಟಿ ಸಮೀಪದ ನೆಲಗೇತನಹಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರ ನಡೆದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಗ್ರಾಮ ವಿಕಲಚೇತನರ ಪುನರ್ವಸತಿ ಯೋಜನೆ ವಿಆರ್ಡಬ್ಲ್ಯೂ ಕಾರ್ಯಕರ್ತರು ಪುನರ್ವಸತಿ ಯೋಜನೆ ವಿಆರ್ಡಬ್ಲ್ಯೂ ಕಾರ್ಯಕರ್ತರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗ್ರಾಮ ಪಂಚಾಯಿತಿ ಹಟ್ಟಿ ವಿಕಲಚೇತನರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯಲ್ಲಿ ಮಾತನಾಡಿದ ಅವರು ನೆಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವಿಕಲಚೇತನರಿಗೆ ಎಂದಿಗೂ ನಿಮಗೆ ಬೆಂಬಲ ಇರುತ್ತವೆ ನಿಮ್ಮ ಮೇಲೆ ಅಪಾರವಾದ ಕಾಳಜಿ ಇದೆ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಎಂದು ಕಂಡಿ ಮಾಡಿದರು ವಿಕಲಚೇತನರು ದೇವರ ಸಮಾನವಾಗಿದ್ದು ಅವರ ಬೇಡಿಕೆಗಳನ್ನ ಈಡೇರಿಸುವುದು ನಮ್ಮ ಪುಣ್ಯದ ಕೆಲಸವಾಗಿರುತ್ತದೆ ಎಂದರು ನೆಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಜಣ್ಣ ಮಾತನಾಡಿ ವಿಕಲಚೇತನರಿಗೆ ಶೇಕಡಾ ಐದರಷ್ಟುಅನುದಾನದಲ್ಲಿ ಅತಿ ಶೀಘ್ರದಲ್ಲಿ ಜಾಗವನ್ನು ಗುರುತಿಸಿ ವಿಕಲಚೇತನರ ಪುನರ್ವಸತಿ ಕೇಂದ್ರವನ್ನು ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು ಅಂಗವಿಕಲರ ಪ್ರಧಾನ ಕಾರ್ಯದರ್ಶಿಯಾದ ತಿಪ್ಪೆಸ್ವಾಮಿಟ್ಟಿ ಮಾತನಾಡಿ ಕಳೆದ ಐದು ವರ್ಷದ ಹಿಂದೆಯೇ ಮಾಜಿ ಅಧ್ಯಕ್ಷರಾದ ಪೇಯನ್ ಮುಕ್ತಯ್ಯನ್ ಅವರು ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ವಿಕಲಚೇತನರಿಗೆ ಶೇಕಡಾ ಅನುದಾನದ ಅಡಿಯಲ್ಲಿ ತಲಾ ಒಂದೊಂದು ಸಾವಿರ ರೂಪಾಯಿಗಳನ್ನ ವಿತರಣೆ ಮಾಡಿದ್ರು ಇನ್ನು ಅನೇಕ ಮಾಹಿತಿಗಳನ್ನು ನೀಡಿದರು ವಿಆರ್ಡಬ್ಲ್ಯೂ ಕಾರ್ಯಕರ್ತ ಪಿವಿ ಬೋರಯ್ಯ ಮಾತನಾಡಿ ಅಂಗವಿಕಲರಲ್ಲಿ ಇಪ್ಪತ್ತೊಂದು ಹುದಗಳ ಬಗ್ಗೆ ಮಾತನಾಡಿದರು ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ನ ಮುತ್ತಯ್ಯ ಉಪಾಧ್ಯಕ್ಷ ಈಗ್ಲು ಬೋರಯ್ಯ ಪಿಡಿಒ ರಾಜಣ್ಣ ಸೇರಿದಂತೆ ಅನೇಕ ಉಪಸ್ಥಿತರಿದ್ದರು ಹರೀಶ್ ಟಿವಿ ಎನ್ಯೂಸ್ ನಾನು ನನ್ನ ಪ್ರೀತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತೈನವರಿಗೆ ಮತ್ತೊಂದು ಬಾರಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾರೆ ಅದೇ ರೀತಿ ಈ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯತಕ್ಕಂಥ ಅಭಿವೃದ್ಧಿಯ ಬೆನ್ನೆಲುಬಾಗಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಹಿರಿಯ ನಾಗರಿಕರನ್ನು ಕುರಿತು ವಿಗಲತೇತರನ್ನು ಕುರಿತು ತಮ್ಮೆರಡು ಮಾತುಗಳನ್ನು ಆಡಬೇಕಂತ ತಮ್ಮಲ್ಲಿ ಮನವಿ ತಿಂಗಳಲ್ಲಿ

ಮುತ್ತೈನ್ ಅವರು ನಮ್ಮೆಲ್ಲ ಅಂಗವಿಕಲರಿಗೆ ಮತ್ತೊಂದು ಬಾರಿ ಸಹಕಾರ ಕೊಡಬೇಕು ಕಳೆದ ಬಾರಿ ಬರೀ ಸಾವಿರ ರೂಪಾಯಿ ಕೊಡ್ತಾರೆ ಆ ಸಾವಿರ ರೂಪಾಯಿ ಬರೀ ತರ್ಕಾರಿಗಾಗಲ್ಲ ಹೆಚ್ಚಿನದಾಗಿ ಕೊಡಬೇಕು ಹೆಚ್ಚಿನ ಬೆಂಬಲ ಕೊಡಬೇಕಂತ ನಾನು ಮತ್ತೊಂದು ಸಾರಿ ಒತ್ತಾಯ ಮಾಡ್ತಾ ಇದ್ದೀನಿ ಕಳೆದ ಬಾರಿ ಸುಮಾರು ಐವತ್ತು ವರ್ಷದಿಂದ ನಾನು ಇದೇ ಊರಲ್ಲಿ ವಾಸ ಮಾಡ್ತಾ ಇದ್ದೀನಿ ನನ್ನ ಸ್ನೇಹಿತನತ್ರ ನಾನು ಒಂದು ಯಾವುದೇ ಸೌಲಭ್ಯ ಕೇಳಿಲ್ಲ ಯಾಕೆ ಕೇಳಿಲ್ಲ ಅಂದರೆ ಒಂದು ಸ್ವಾಭಿಮಾನ ಅವ್ರು ಕೊಡ್ತಾರೆ ಮುಂದೆ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋ ಒಂದು ದೃಷ್ಟಿಕೋನ ನನಗೆ ಐತೆ ಅದರಿಂದ ಸಾವಿರ ರೂಪಾಯಿ ನೆನಪು ಆಗೋದಿಲ್ಲ ಮುಂದಿನ ದಿನಗಳಲ್ಲಿ ಮುತ್ತೈನವರು ನಮ್ಗೆಲ್ಲರಿಗೂ ಕೂಡ ಐದು ಸಾವಿರದಿಂದ ಹಿಡಿದು ಹತ್ತು ಸಾವಿರದವರೆಗೇನ ಕೊಡಬೇಕಂತ ಮಗವಾದಂತ ಬೇಡಿಕೆಯನ್ನು ಇರ್ತಕ್ಕಂಥ ಕೆಲಸವನ್ನು ನಾನು ನಿಮ್ಮೆಲ್ಲರಿಗೂ ಮಾಡ್ತಾ ಇದೀನಿ ಬರೀ ಸೌಲಭ್ಯಗಳು ಬೇರೆ ಅಡ್ಡಾಡ್ತಾ ಇದ್ದಾರೆ ತಿಪ್ಪೇಸ್ವಾಮಿ ಬೋರಯ್ಯ ಅವರೇ ಅಂತ ನಾನು ಸರ್ಕಾರದ ಮೂವತ್ತೆಂಟು ಇಲಾಖೆಗೆ ಒಂದು ರೂಪಾಯಿ ಸಮೇತನು ನಾನು ಸೌಲಭ್ಯ ಪಡೆದಿಲ್ಲ ಒಂದು ಮನೆ ಇಲ್ಲದಂತನೂ ಸಮೇತ ನಾನು ಬೇರೆ ಬೇರೆಯವರ ಮನೆಯಲ್ಲಿ ವಾಸ ಮಾಡ್ತಾ ಇದೀನಿ ಒಂದೊಂದ್ಸಣ್ಣವ್ರೆ ನೀವು ತಿಳ್ಕೊಂಡಿರ್ಬೋದು ಮೊರಣ್ಣವ್ರು ಅಡ್ಡಾಡ್ತಾ ಇದ್ದಾರೆ ಸೌಲಭ್ಯಗಳೆಲ್ಲ ಪಡ್ಬಿಡಿದಾರೆ ನಾನು ಯಾವ ಸೌಲಭ್ಯನೂ ಪಡೆದಿಲ್ಲ ಆ ತನಿಖೆ ಚುನಾವಣೆ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ಸ್ವಾಭಿಮಾನಿ ಅದರಿಂದ ಮುತ್ತೈನೋ ಮುಂದಿನ ಸಭೆಯಲ್ಲಿ ನಮ್ಮೆಲ್ಲರನ್ನು ಕುರಿತು ಚರ್ಚೆ ಮಾಡಿ ಆ ಸಭೆಯ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆಲ್ಲ ಸಹಾಯಧನ ಕಲಿಸ್ಕೊಡ್ಬೇಕು ಮತ್ತೆ ಯಾರಾದರೂ ನಮ್ಮ ಅಂಗವಿತರು ಸತ್ತಂತ ಸಂದರ್ಭದಲ್ಲಿ ಅವರಿಗೆ ಮಣ್ಣು ಮಾಡೋಕ್ಕೂ ಸಮೇತ ನಿರ್ಗತಿಗಳಿದ್ದಾರೆ ಅದು ನಮ್ಮ ಗ್ರಾಮ ಪಂಚಾಯತ್ ಆಗ್ತದೆ ಮುಪ್ಪರಟ್ಟಿರ್ಬೋದು ರಾಮದು ಇರ್ಬೋದು ದೊರ ಇರ್ಬೋದು ಎಲ್ಲಾ ಹಳ್ಳಿಗಳಲ್ಲಿ ಯಾರಿಗಾದರೂ ಅವರಿಗೆ ಮಾಹಿತಿ ತಿಳಿದಂತ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಮುಕ್ತೈನ ಸಾಕಾರ ಮಾಡಬೇಕು ಅವ್ರು ಸಾಕಾರ ಮಾಡ್ತಾರನ್ನ ಭರವಸೆ ನನಗೆ ಇತ್ತೆ ಇಷ್ಟು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇನ್ನ ಹೆಚ್ಚಿನದಾಗಿ ನಮ್ಮ ಬೋರಣ್ಣವರೇ ಹೇಳಿ ಮಾತಾಡಬೇಕಂತ ತಮ್ಮಲ್ಲಿ ಮನವಿ ನಾವು ಇಲಾಖೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಮುತ್ತೈನ ಸಹಕಾರದಿಂದ ಈ ಸಭೆಯನ್ನು ಮಾಡಲು ನಾವು ಸರ್ವಮುಖದಿಂದ ಕಾರ್ಯಕ್ರಮ ಆಯೋಜಿಸಿದ್ವಿ ಅದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಪೂರ್ವವಾಗಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹುತ್ತಾಯವರಂತ ನಾವು ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ ಅದೇ ಜಾತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಾವನಾಗಿರ್ತಕ್ಕಂಥ ಈಗಲ್ ಬೋರಣ್ಣ ಅವರಿಗೂ ಕೂಡ ಹಿರಿಯ ನಾಗರಿಕ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಅದೇ ರೀತಿ ಗ್ರಾಮದ ಮುಖಂಡರಾಗಿರ್ತಕ್ಕಂತ ಚಂದ್ರಣ್ಣವ್ರಿಗೆ ಕೂಡ ಹಿರಿಯ ನಾಗರಿಕರು ವಿಕಲಚೇತನ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ನಮ್ಮೆಲ್ಲರಿಗೆ ಹೆಚ್ಚಿನ ಒತ್ತು ಅಭಿವೃದ್ಧಿ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ ಬರೇ ಗ್ರಾಮ ಪಂಚಾಯತಿಯಿಂದ ಮಾತ್ರ ಸೌಲಭ್ಯಗಳು ದೊರೀಬೇಕು ಅನ್ನೋ ಉದ್ದೇಶ ಇಲ್ಲ ಗ್ರಾಮ ಪಂಚಾಯತಿಯವರು ಹಿರಿಯ ನಾಗರಿಕರನ್ನು ವಿಕಲಚೇತನರನ್ನು ಎತ್ತಿಡಿದ್ರು ಮಾತ್ರ ಈ ಸಮಾಜದಲ್ಲಿ ಅಂಗವಿಕಲರು ಅಸನ್ಮುಖರಾಗಲು ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ಕಳೆದ ಬಾರಿ ಮುತೈನ್ ಅವರ ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಹಿರಿಯ ನಾಗರಿಕ ವಿಕಲಚೇತನರಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಅವರ ಅನುದಾನದ ವತಿಯಿಂದ ಹದಿನೈದು ಜನ ಇಪ್ಪತ್ತು ಜನಕ್ಕೆ ಸಾವಿರ ರೂಪಾಯಿ ಕೊಡ್ತಕ್ಕಂತ ಕೆಲಸ ಮಾಡಿದ್ದಾರೆ ಸುಮಾರು ಐದು ವರ್ಷಗಳಾಗುತ್ತೆ ಈ ವರ್ಷನೂ ಕೂಡ ಅವ್ರು ಕೊಡಬೇಕು ಅಂತ ನಾವು ಅಕ್ಕ ಒತ್ತಾಯ ಮಾಡ್ತಾ ಇದೀವಿ ಮತ್ತೆ ಬರೇ ಅಂಗವಿಕಲ್ ಬರೆಯ ರೂಪಾಯಿ ಕೊಡೋದು ಉದ್ದೇಶ ಅಲ್ಲ ಅವ್ರಿಗೆ ಆರೋಗ್ಯ ಏನನ್ನ ಆದ್ರೆ ಮತ್ತು ಅವ್ರಿಗೆ ಏನನ್ನ ಸಂಕಷ್ಟ ಬಂದ್ರೆ ಅವ್ರಿಗೆ ಏನಾದ್ರೂ ಗಾಡಿ ವ್ಯವಸ್ಥೆ ಬೇಕಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಹೆಚ್ಚಿನ ಸಹಕಾರ ಕೊಡಬೇಕು ಬೆಂಬಲ ಕೊಡಬೇಕು ಅವ್ರಿಗೇನ ಸಾವು ನೋವು ಆದ್ರೆ ಅವ್ರಿಗೆ ಮಣ್ಣು ಮಾಡಕ್ಕೆ ದುಡ್ಡಿರ್ಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪಿ ಡಿ ಹೋಗಿ ಅವ್ರ ಮಣ್ಣಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸನೂ ನಮ್ಮ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ಕೊಡಬೇಕನ್ನೋ ಅಕ್ಕ ಇದೆ ಅದನ್ನು ಸಮೇತ ನೆರವೇರಿಸಬೇಕಂತ ನಾವು ಮುತ್ತೈನವ್ರಿಗೆ ಸ್ವಯಂ ಮಾತಿನಲ್ಲಿ ಹೇಳ್ತಿದ್ವಿ ಈ ಸಾಮಾನ್ಯ ಸಭೆಯನ್ನು ಕುರಿತು ನೂತನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುದ್ದೆನವರು ಎತ್ತು ನುಡಿಗಳು ಆಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ Untuk kalian, kami misalnya mau untuk kegiatan harian, kita tentang.